ಹಾಯ್ ಫ್ರೆಂಡ್ಸ್, ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ನೋಡೋಣ. Onion rate. ಇವತ್ತು ಬೆಂಗಳೂರು ಮಾರ್ಕೆಟ್ಗೆ ಬಂದೆ, ನೋಡೋಣ, ಇಡುವೆ ಅಪ್ಲೋಡ್ ಮಾಡೋಣ ಅಂತೇಳಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಇಡುವೆ ಪೂರ್ತಿ ನೋಡಿ. ಫಸ್ಟಿಗೆ ಬಿಜಾಪುರದಲ್ಲಿ ನೋಡೋಣ ಬನ್ನಿ, ತಡವೇಕೆ. 860 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1400, 1050, 1600, 1800, 1770 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಇರುತ್ತದೆ. ಇವತ್ತಿನ ಮಾರ್ಕೆಟ್ ಬೆಲೆಯಲ್ಲಿ ನೋಡೋದಾದರೆ ಒಳ್ಳೆಯ ರೇಟ್ ಆಗಿದೆ. ಸಂತಸದ ಸುದ್ದಿ, ಸಿಹಿ ಸುದ್ದಿ ಅಂತ ಅನ್ಬೋದು. ರೈತರ ಒಂದು ಖುಷಿ ತಂದ ಸೌಭಾಗ್ಯ, ಒಳ್ಳೆಯ ರೇಟ್ ಆಗ್ತಾ ಇದೆ. ಮತ್ತು ಮೈಸೂರಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 640 ರೂಪಾಯಿಗೆ ಒಂದು ಕ್ವಿಂಟಲು. ಅಂದರೆ ಚಿಕ್ಕ ಸೈಜು, ಮಧ್ಯಮ, ಸ್ವಲ್ಪ ದಪ್ಪ, ಮೀಡಿಯಮ್ ಇದ್ದಿದ್ದು ಈ ರೇಟು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಇದೆ. ಮತ್ತು ಇದಕ್ಕಿಂತ ಸ್ವಲ್ಪ ಜಾಸ್ತಿ ದಪ್ಪ ಡ್ರೈ ಟಾಪ್ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿ ನೋಡೋದಾದರೆ 2000 ರೂಪಾಯಿ ಇದೆ ಒಂದು ಕ್ವಿಂಟಲ್ಗೆ. 930 ರೂಪಾಯಿ ಮಧ್ಯಮ ಬೆಲೆ. 1130, 1540, 1600 ಈ ರೀತಿ ಒಂದೊಂದು ಉಳ್ಳಾಗಡ್ಡಿಗೆ ಚೇಂಜಸ್ ಚೇಂಜಸ್ ರೇಟ್. ಇವತ್ತಿನ ಮಾರ್ಕೆಟ್ ಇದಾಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ಬೆಲೆ ನೋಡೋದಾದರೆ 950 ರೂಪಾಯಿ ಇದೆ, 1650 ರೂಪಾಯಿ ಇದೆ, 1340 ರೂಪಾಯಿ ಇದೆ ಒಂದು ಕ್ವಿಂಟಲ್ಗೆ. 1100 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಚೇಂಜಸ್ ಚೇಂಜಸ್ ಹೆಂಗಂದರೆ ಚೆನ್ನಾಗಿ ಸ್ವಚ್ಛ ಮಾಡಿ ಡ್ರೈ ಸಣ್ಣ ಚಿಕ್ಕದು ಸೈಡಿಗೆ ದಪ್ಪ ಸೈಡಿಗೆ ಮಾಡಿಕೊಂಡು ಚೀಲ ತುಂಬ್ಕೊಂಬಂದರೆ ಒಳ್ಳೆಯ ರೇಟ್ ಸಿಗುತ್ತದೆ. ಮತ್ತು ಎಲ್ಲ ಮಿಕ್ಸ್ ಆದರೆ ಈ ರೀತಿ 950 ರೂಪಾಯಿ, 770 ರೂಪಾಯಿ ಈ ರೀತಿ ರೇಟ ಮಾರ್ಕೆಟ್ದಲ್ಲಿ ಟೆಂಡರ್ ಆಗ್ತದೆ. ಒಳ್ಳೆಯ ರೇಟ್ ಅಂತ ಅನ್ಬೋದು. ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ. 650 ರೂಪಾಯಿಗೆ ಒಂದು ಕ್ವಿಂಟಲು, 800 ರೂಪಾಯಿಗೆ ಒಂದು ಕ್ವಿಂಟಲು, 1030 ರೂಪಾಯಿಗೆ ಒಂದು ಕ್ವಿಂಟಲು, 1200 ರೂಪಾಯಿ ಇದೆ, 1500 ರೂಪಾಯಿ ಇದೆ. ಈ ರೀತಿ ಒಂದೊಂದು ಉಳ್ಳಾಗಡ್ಡಿಗೆ ಚೇಂಜಸ್ ಚೇಂಜಸ್ ರೇಟ್. एक थैली को, एक एक थैली को रेट अलग अलग रहता है। बढ़िया वाला चीज़ को और छोटा वाला चीज़ को, ऐसा लाल लाल गोरा बढ़िया वाला को 2000 रुपये है। ऐसा रेट आज का दिन का ये कांदा का भाव है। प्याज ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ನೋಡೋದಾದರೆ 2200 ರೂಪಾಯಿ ಇದೆ, 2100 ರೂಪಾಯಿ ಇದೆ, 2800 ರೂಪಾಯಿ ಇದೆ, 2400 ರೂಪಾಯಿ ಇದೆ. ಈ ರೀತಿ ಟಾಪ್ ರೇಟು ಹಿಂದಿನ 2800 ರೂಪಾಯಿ ತನಕ ಆಗಿದೆ. ಉಳ್ಳಾಗಡ್ಡಿ ಮಾರುಕಟ್ಟೆ ಇವತ್ತು ಬೆಂಗಳೂರು ಮತ್ತು ಯಶವಂತಪುರದಲ್ಲಿ ಈ ರೇಟ್ ಆಗಿದೆ. ಉಳ್ಳಾಗಡ್ಡಿ ರೇಟ್, कांदा का रेट देखेंगे, बागलकोट में क्या रेट है? 550 रुपये में है एक कुंटल का। देखो, आप जो देखता है वो वही कांदा को यही रेट है। ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 550 ರೂಪಾಯಿ. ನೋಡಿ, ಚಿಕ್ಕ ಸೈಜು ಎಲ್ಲ ಮಿಕ್ಸ್ ಇದೆ. ಸಪ್ರೇಟ್ ಸಪ್ರೇಟ್ ಮಾಡಿದೆ, ಅದಕ್ಕೆ ರೇಟ್ ಸ್ವಲ್ಪ ಜಾಸ್ತಿ ಬರುತ್ತದೆ. 800 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿ ಇದೆ, 1650 ಇದೆ, 1770 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಒಂದೊಂದು ಉಳ್ಳಾಗಡ್ಡಿಗೆ ರೇಟು ಬೇರೆ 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 ರೇಟ ಹರಾಜಾಗ್ತದೆ. ಅದು ಯಾವ ರೀತಿ ಹರಾಜಾಗ್ತದೆ ತಾವೆಲ್ಲ ನೋಡಿದ್ದೀರಲ್ಲ ಮಾರ್ಕೆಟ್ದಲ್ಲಿ. ಬೇಕಾದರೆ ನಾನು ಬೇರೆ ಇಡುವೆದಲ್ಲಿ ತೋರಿಸ್ತೀನಿ, ಯಾವ ರೀತಿ ಹರಾಜು ಮಾಡ್ತಾರೆ, ಯಾವ ರೀತಿ ಟೆಂಡರ್ ಆಗ್ತದೆ ನೋಡೋಣ. ಸುತ್ತೆಲ್ಲ 20-30 ಜನ ನಿಂತ್ಕೊಂಡು ಬೇಡ್ತಾ ಇರ್ತಾರೆ. ಅದು 10-10 ರೂಪಾಯಿ ರೇಟ್ ಜಾಸ್ತಿ ಮಾಡ್ತಾ ಇರ್ತಾರೆ. ಉಳ್ಳಾಗಡ್ಡಿ ಮಾರುಕಟ್ಟೆ ಇದಾಗಿದೆ. ಒಳ್ಳೆ ಟಾಪ್ ರೇಟ್ ಅಂತ ಅನ್ಬೋದು. 1800 ರೂಪಾಯಿಗೆ ಒಂದು ಕ್ವಿಂಟಲು, 2000 ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇದಾಗಿದೆ. जो कांदा का रेट है, 2000 का बढ़िया चीज़ टॉप रेट है। आज का दिन का यही कांदा का रेट हो गए। और दूसरा ज़िला में देखेंगे, ಬೆಳಗಾವ್ 780 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು, 1900 ರೂಪಾಯಿಗೆ ಒಂದು ಕ್ವಿಂಟಲು, 1340 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ನೋಡಿ. ಕೆಂಪು ಕೆಂಪಕ ದಪ್ಪ ಚೆನ್ನಾಗಿದ್ದಿದ್ದು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1900 ರೂಪಾಯಿಗೆ ಟಾಪ್ ರೇಟು. ಬೆಳಗಾವಿ ಮಾರುಕಟ್ಟೆಯಲ್ಲಿ ಈ ರೇಟಾಗಿದೆ. ಇಂದಿನ ಮಾರುಕಟ್ಟೆಯಲ್ಲಿ ಇವತ್ತಿನ ಉಳ್ಳಾಗಡ್ಡಿ ಚೇಂಜಸ್ಸು ತಾವೆಲ್ಲ ನೋಡ್ತಾ ಇರುವುದು. ಇಡುವೆ ಪೂರ್ತಿ ನೋಡಿ, ತಮ್ಮೆಲ್ಲರಿಗೂ ಈ ಮಾಹಿತಿ ಪೂರ್ಣ ಗೊತ್ತಾಗುತ್ತದೆ, ಯಾವ್ಯಾವ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಏನು ರೇಟ್ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಅಂತ. ಮತ್ತು ನನಗೆ ಹೇಗೆ ಗೊತ್ತಾಗಿದೆ ಅಂತ ತಾವು ಕೇಳಬಹುದು. ನಮ್ಮ ಸ್ವಲ್ಪ ಮಾರ್ಕೆಟ್ದಲ್ಲಿ ನಮ್ಮ ಹುಡುಗರು ಇದ್ದಾರೆ, ನಮ್ಮ ಜನ ಇದ್ದಾರೆ, ಅವರಲ್ಲಿ ವಿಚಾರ. ಯಾರಿಗೆಲ್ಲ ಈ ಇಡುವೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾಳೆ ಸಿಗೋಣ ಒಳ್ಳೆಯ ಮಾಹಿತಿ. Thank you, bye.